ಉಚಿತ ವಾದ್ಯ ವೃತ್ತಿ ಜೀವನ ಸಾಧ್ಯ. ನಾಡಿನ ಕಲಾ ಬಂಧುಗಳೇ, ರಾಷ್ಟ್ರೀಯ ಲೋಕಕಲಾ ಪರಿಷತ್ತಿನ ಅಧ್ಯಕ್ಷನಾದ ನಿಮ್ಮ madan patel ಮಾಡುವ ಸಂಗೀತ ನಮನಗಳು. ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಹಾಗೂ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದಂಥ ಮಾನ್ಯ ಶ್ರೀ dks Shivakumar ಅವರು ಉಚಿತ, ಖಚಿತ, ನಿಶ್ಚಿತ ಎಂದು ಘೋಷಿಸಿ ನೀಡಿದಂತಹ ಶಕ್ತಿ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯಗಳಂಥ ಯೋಜನೆಗಳಿಂದ ಪ್ರೇರಿತರಾಗಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಪ್ರತಿಭಾವಂತ ವಾದ್ಯಗಾರರಿಗೆ ಉಚಿತ ವಾದ್ಯಗಳನ್ನು ನೀಡುವ ಮೂಲಕ ಶರಣರಾದ ಬಸವಣ್ಣನವರು ನುಡಿದ ಕಾಯಕವೇ ಕೈಲಾಸ ಎಂಬಂತೆ ಸ್ವಯಂ ವೃತ್ತಿಯಲ್ಲಿ ತಾವೇ ಸ್ವಂತ ಉದ್ಯೋಗ ಮಾಡುತ್ತಾರೆ, ತಾವು ಬೆಳೆಯುತ್ತಾರೆ, ಇತರರನ್ನೂ ಬೆಳೆಸುತ್ತಾರೆ. ಈ ಹಿಂದೆ ನಮ್ಮ ಟ್ರಸ್ಟ್ ಕೊಳಗೇರಿಯ ಕಲಾ ಪ್ರತಿಭೆಗಳ ಸುಪ್ತ ಪ್ರತಿಭೆಯನ್ನು ಬೆಳಕಿಗೆ ತಂದಂಥ ಕೊಳಕು ಬೆಳಕು, ಬಡ ಕಲಾವಿದರ ಪ್ರತಿಭೆಯನ್ನು ಬೆಳಕಿಗೆ ತಂದಂತಹ ಕಲಾ ಬೆಳಕು, ಸ್ಟಾರ್ಸ್ ಆಫ್ ಕರ್ನಾಟಕ ಮುಂತಾದ ಯಶಸ್ವಿ ಕಲಾ ಯೋಜನೆಗಳ ಮೂಲಕ ಕಲಾ ಪ್ರತಿಭೆಯ ಅನಾವರಣಗೊಳಿಸಿದ್ದು ಒಂದು ಪ್ರಮುಖ ಸಾಧನೆ. ಕಲೆಗೆ ಯಾವುದೇ ಜಾತಿ, ಧರ್ಮ, ಭಾಷೆಗಳ ಭೇದವಿಲ್ಲದಿದ್ದರೂ ಇಂದು ಕಲಾರಂಗ ಉಳ್ಳವರ ಪಾಲಾಗಿದೆ. ಈ ನಿಟ್ಟಿನಲ್ಲಿ ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಕಲಾ ಪ್ರತಿಭೆಗಳಿದ್ದರೂ ಅವಕಾಶ ವಂಚಿತರಾಗಿ ಅವರುಗಳು ನಿವೃತ್ತರಾಗಿರುವ ವಾದ್ಯಗಳನ್ನು ಕೊಳ್ಳಲು ಶಕ್ತರಾಗಿಲ್ಲದ ಕಾರಣ ವಾದ್ಯಗಾರರಾಗಿ ತಮ್ಮ ವೃತ್ತಿ ಜೀವನ ರೂಪಿಸಿಕೊಳ್ಳುವ ನಿಟ್ಟಿನಲ್ಲಿ ಯಶಸ್ಸು ಕಾಣದೆ ಪ್ರತಿಭೆಗಳು ನಶಿಸಿ ಹೋಗುತ್ತಿರುವುದು ಕಟು ಸತ್ಯ. ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಪ್ರತಿಭಾವಂತ ವಾದ್ಯಗಾರರು ಉಚಿತ ವಾದ್ಯ ಸೌಲಭ್ಯ ಪಡೆಯಲು ಈ ವಿವರಗಳನ್ನು ಕಳುಹಿಸಬೇಕು.
1. ಅರ್ಜಿದಾರರ ಸ್ವವಿವರ. 2. ಅರ್ಜಿದಾರ, ಕಲಾವಿದ ಅಥವಾ ಕಲಾವಿದೆ ವಾದ್ಯ ನುಡಿಸುತ್ತಿರುವ 2 ನಿಮಿಷದ ವಿಡಿಯೋ. 3. ಅರ್ಜಿದಾರರ ಊರಿನ ಇಬ್ಬರು ಹಿರಿಯ ಕಲಾವಿದರ ಪ್ರಶಂಸೆ ಪತ್ರ. 4. ಅರ್ಜಿದಾರರ ಜಾತಿ ಪತ್ರ. 5. ಅರ್ಜಿದಾರರ ಸಂಪೂರ್ಣ ವಿಳಾಸ ಮತ್ತು ಮೊಬೈಲ್ ಸಂಖ್ಯೆ. 6. ಅರ್ಜಿದಾರರು ಪಡೆಯಬಯಸುವ ವಾದ್ಯಗಳ ಮೂರು ದರಪಟ್ಟಿಯನ್ನು ಬೇರೆ ಬೇರೆ ಸಂಗೀತ ವಾದ್ಯ ಮಾರಾಟಗಾರರಿಂದ ಪಡೆದಿರಬೇಕು. ಮೇಲೆ ಕಾಣಿಸಿದ ಮಾಹಿತಿಗಳನ್ನು ವಾಟ್ಸಪ್ ನಂಬರ್ 7760025291 ಕಳುಹಿಸುವುದು. ವಿವರಗಳನ್ನು ಕಳುಹಿಸಲು ಕೊನೆಯ ದಿನಾಂಕ ನವೆಂಬರ್ 30, 2023.
ದಯಮಾಡಿ ಈ ವಿಡಿಯೋವನ್ನು ನಾಡಿನ ಪ್ರತಿಭಾವಂತ ವಾದ್ಯಗಾರರಿಗೆ ತಲುಪಿಸಲು ಕೋರಿಕೊಳ್ಳುತ್ತೇನೆ. ಉಚಿತ ವಾದ್ಯ ವೃತ್ತಿ ಜೀವನ ಸಾಧ್ಯ. ನಿಮ್ಮ madan patel ಮಾಡುವ ಸಂಗೀತ ನಮನಗಳು.